ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ 1 ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು 9071234005ಗೆ ಕಾಲ್ ಮಾಡಿ, ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ 31, 2024ರವರೆಗೆ ಮಾತ್ರ.
Ajay Kumar ಅವರೇ, ಕಳೆದ ಸಂಚಿಕೆಯಲ್ಲಿ ನೀವು ತವರಿಗೆ ಬಾ ತಂಗಿ ಚಿತ್ರದ ಸಂದರ್ಭದಲ್ಲಿ ವರದಪ್ಪನವರು ಬಂದು ಹೇಳಿದ್ದು, ಅವ್ರು ಸಜೆಷನ್ ಕೊಟ್ಟಿದ್ದು, ಈ ವಿಚಾರ ಹೇಳಿದ್ರಿ. shivanna ನವ್ರ ಜೊತೆ ಕೆಲಸ ಮಾಡಿದ್ದೀರಿ, ವರದಪ್ಪನವರನ್ನು ಭೇಟಿ ಮಾಡಿದ್ದೀರಿ. ನಿಮ್ಮ ಹೆತ್ತವರು ಕಥೆಯಲ್ಲಿ ಆ ಚಿತ್ರದಲ್ಲಿ Rajkumar ಅವರು ಹಾಡಿದ್ದಾರೆ.
ತಾಯಿಲತವರು ನೋಡಿ.
parvathammarajkumar ಅವರು ತಮ್ಮ ಮಕ್ಕಳ ಪ್ರೊಡಕ್ಷನ್ಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದರು. ಆ ಕುಟುಂಬವನ್ನು ನೀವು ದೂರದಿಂದ ನೋಡಿದ್ದು ಬೇರೆ, ಅದನ್ನು ಆರಂಭದ ದಿನಗಳಲ್ಲಿ ಹೇಳಿದ್ರಿ. ನನಗೆ ಕಥೆ ಮಾಡಬೇಕಾದ್ರೆ ಅವ್ರು ಯಾವ ರೀತಿ ಚಿತ್ರ ಮಾಡ್ತಾ ಇದ್ದಾರೆ ಅದನ್ನು ನಾನು ಕೊಟ್ಟರೆ ಜನ ನೋಡ್ತಾರೆ ಅನ್ನೋದು ಒಂದು ನಿಮ್ಗೆ ಇನ್ಸ್ಪಿರೇಷನ್ ಸಿಕ್ಕಿದ್ದನ್ನು ಹೇಳಿದ್ರಿ. ನೀವು ಆ ಕುಟುಂಬದ ಹತ್ರಕ್ಕೆ ಹೋದ್ರಲ್ಲ ಈ ಬೇರೆ ಬೇರೆ ಸಂದರ್ಭಗಳಲ್ಲಿ, ಅಲ್ಲಿ ಆ ಒಬ್ಬೊಬ್ಬರ ವರ್ತನೆಗಳು, ಅವರ ಸ್ವಭಾವ, ಅವ್ರ ಜೊತೆ ನೀವು ಒಡನಾಡಿದ್ದು, ಅದ್ರ ಬಗ್ಗೆ ಹೇಳಿ ಸರ್.
ನಾವು ಅಣ್ಣವ್ರ ಫ್ಯಾಮಿಲಿನ ಯಾಕೆ ನಮ್ಮ Karnataka ದೊಳಗಡೆ ದೊಡ್ಡ ಮನೆ ಅಂತ ಕರಿತೀವಿ ಅಂದರೆ, ಆ ಫ್ಯಾಮಿಲಿಲಿ ಎಲ್ರಿಗೂ ಅವ್ರದ್ದೇ ಆದ ಒಂದೊಂದು ಸ್ಟೇಟಸ್ ಇದೆ. ಆಮೇಲೆ ಆ ಫ್ಯಾಮಿಲಿ ಎಲ್ರಿಗೂ ಅನುಕರಣೆ ಮಾಡೋ ಥರ ಇದೆ. ನಾವು ಅದನ್ನೇ ಇದು ಉತ್ಪ್ರೇಕ್ಷೆಯಾಗಿ ಮಾತಾಡೋವಂಥದ್ದಲ್ಲ.
ಅಲ್ಲ.
ಯಾರಿಗಾರಾಗಲಿ ಇವತ್ತುವರೆಗೂ ನೀವು ಅಣ್ಣವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ, ನಾನು ಹತ್ರದಿಂದ ನೋಡಿದ್ದು.
ಹ್ಞೂ
ಈಗ ನಾನು ಅಜಯ್ ಕುಮಾರ್ ಅವ್ರು ಏನಾದ್ರು ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ಬರ್ತಾವ್ರೆ ಅಂತಂದರೆ, ಅವರು ನನ್ನ ಬಗ್ಗೆ ವಿಷಯ ತಿಳ್ಕೊಂಡಿರ್ತಿದ್ರು.
ಹ್ಞೂ ಹಾಂ,
ಅಂದರೆ ನನ್ನನ್ನು ಖುಷಿ ಮಾಡಿ ಕಳಿಸ್ಬೇಕಾಗಿರೋದು ಅವರು, ನನ್ನ ವೃತ್ತಿ ಅನ್ನೋ ನನ್ನ ಧರ್ಮ ಅದು ಅನ್ನೋ ಥರದಲ್ಲಿ ನನಗೆ ಕರ್ತವ್ಯ ಅನ್ಕೋತಿದ್ರು ಅವರು.
ಕರ್ತವ್ಯ ಕರ್ತವ್ಯ. ಹ್ಞೂ
ಸೊ ಈಗ ನಾನು ಬರೋವಾಗ ಏನು ಮಾಡೋರು, ಒಳಗೆ ಬರ್ತಿದ್ದಂಗೆ ಓ ಬನ್ನಿ ಬನ್ನಿ ಅಜಯ್ ಕುಮಾರ್ ಅವರೇ, ಚೆನ್ನಾಗಿದ್ದೀರಾ, ಟಿಫನ್ ಮಾಡಿದ್ರಾ, ಕಾಫಿ ಕುಡಿದು, ಫಸ್ಟು ಅದೊಂದು ಆ ಕಲ್ಚರ್ ಇದೆಯಲ್ಲ ಅವ್ರ ಮನೆ ಒಳಗಡೆ, ಫಸ್ಟು ಅದನ್ನು ಕೇಳ್ತಿದ್ರು.
ಹ್ಞೂ ಹ್ಞೂ
ಸೊ ಆಮೇಲೆ ಬಂದ್ಬಿಟ್ಟಿದ್ರು, ನಿಮ್ಮದು ನಾನು ತಾಯಿಲ್ಲದ ತವರು ಸಿನಿಮಾ ನೋಡಿದ್ದೀನಿ, ಏನು ಅದ್ಭುತ, ತವರಿನ ತೊಟ್ಲು ನೋಡಿದ್ದೀನಿ.
ಹ್ಞೂ ಹ್ಞೂ
ಅಂದರೆ ನಮ್ಮನ್ನು ಅಣ್ಣವರು ನಮ್ಮ ಬಗ್ಗೆ ಇಷ್ಟೆಲ್ಲ ವಿಷಯ ತಿಳ್ಕೊಂಡಿದ್ದಾರಾ ಅಂದರೆ, ಅವ್ರು ಆ ಕ್ಷಣದಲ್ಲಿ ತಿಳ್ಕೊಂಡ್ರು ನಮ್ಮನ್ನು ಎಷ್ಟು ಖುಷಿ ಮಾಡಿ ಕಳಿಸ್ತಾ ಇದ್ರು ಆಚೆ ಕಡೆಗೆ ಬರೋವಾಗ ನಮ್ಮನ್ನ ಆ ಮೆಮೊರೀಸ್ ಮನಸ್ಸಲ್ಲಿ ಉಳ್ಕೋತಿತ್ತು.
ಹ್ಞೂ ಹ್ಞೂ
ಅಂದರೆ ಇದನ್ನು ಪ್ರತಿಯೊಬ್ಬರ ಬಗ್ಗೆನೂ ಅಣ್ಣವ್ರು ಹಂಗೆ ನಡ್ಕೋತಾ ಇದ್ರು.
ಹಾಂ ಹಾಂ
ಆಮೇಲೆ ಅವರು ಒಳಗಡೆ ಹೋಗೋವಾಗಲೂ ಕೈ ಎತ್ತು ಮುಗಿತಾಯಿದ್ರು, ಆಚೆ ಬರೋವಾಗಲೂ ಕೈ ಎತ್ತು ಮುಗಿತಾಯಿದ್ರು, ಟೈಮ್ ಸಿಕ್ಕರೆ ಬಾಗಿಲವರೆಗೂ ಬಂದು ಹೋಗ್ತಾಯಿದ್ರು.
ಹ್ಞೂ
ಇಂಥ ಒಬ್ಬ ನಟನ್ನ, ಇಂಥ ಒಬ್ಬ ಮಾನವೀಯತೆ ಇರೋ ವ್ಯಕ್ತಿನ ನೀವು ಇಲ್ಲ ಜಗತ್ತಲ್ಲಿ ನೋಡೋಕ್ಕೆ ಸಾಧ್ಯನಾ?
ಹ್ಞೂ ಹ್ಞೂ
ನಾನಂತೂ ಕೇಳಿಲ್ಲ, ನೋಡಿಲ್ಲ.
ನಿಮಗೆ ಯಾವ ರೀತಿ ಅನುಭವ ಆಯಿತು ಅವ್ರನ್ನ ಭೇಟಿ ಮಾಡಿದಾಗ?
ನನಗೆ ಆ ಅಣ್ಣವರು, ನಾನು ಫಸ್ಟು ನಾನು ತಾಯಿಲ್ಲದ ತವರು ಒಳಗಡೆ ಅಣ್ಣವ್ರನ್ನ ಭೇಟಿ ಮಾಡಿದೆ.
ಹ್ಞೂ
ನಾವು ಅದರೊಳಗೆ ಒಂದು ಸಾಂಗ್ ಆಡೋಕ್ಕೆ ಬಂದಿದ್ದರು. ನಾನು ಫಸ್ಟು ಭೇಟಿ ಮಾಡಿದ್ದು ತಾಯಿಲ್ಲದ ತವರು ಒಳಗಡೆ.
ಹ್ಞೂ ಹ್ಞೂ
ಆ ಸಾಂಗು ಆಡೋಕ್ಕೆ ಬಂದಾಗ ನೋಡಿದ್ದೆ. ಆ ಸಾಂಗ್ ಲಿರಿಕ್ಸ್ ಆಗಲಿ, ಆ ಕತೆ ಬಗ್ಗೆ ಆಗಲಿ, ಅವ್ರ ಜೊತೆ ಕೂತ್ಕೊಂಡು ಹಂಸಲೇಖ ಅವರು ನಾವು ಎಲ್ಲ ಕೂತು ಮಾತಾಡೋವಾಗ ಅವರು ಒಬ್ಬೊಬ್ಬರು ಮಾತಾಡಿದ್ದನ್ನು ಒಳ್ಳೆ ಲಿಸನರ್ ಅವರು. ಫಸ್ಟು ಯಾರಿಗಾದ್ರೂ ಪಟ್ಟಂತ ಆನ್ಸರ್ ಮಾಡ್ತಿರ್ಲಿಲ್ಲ.
ಹಾಂ ಹಾಂ
ನಾವೇನೋ ಕೂತು ಮಾತಾಡ್ತಿರೋವಾಗ ನಾನೇನೋ ಒಂದು ಹೇಳೋಕ್ಕೋದ್ರೆ ಇರಿ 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 ಅವ್ರೇನೋ ಹೇಳ್ತಾ ಇದ್ದಾರೆ, ಇರಿ ಕೇಳೋಣ ಅನ್ನೋ ಥರ.
ಕರೆಕ್ಟ್ ಕರೆಕ್ಟ್.
ಅಂದರೆ ಈ ಒಂದು ಮೆಂಟಾಲಿಟಿ ಇದೆಯಲ್ಲ, ಈ ಮೆಂಟಾಲಿಟಿ ಯಾರಿಗೂ ಬರಲ್ಲ. ಅವ್ರು ಹೇಳೋಕ್ಕೆ ಮುಂಚೆನೇ ನಾವು ಆನ್ಸರ್ ಮಾಡಿಬಿಡ್ತೀವಿ ಯಾರಿಗಾರು.
ಹಾಂ ಹೌದೌದು.
ಸೊ ಇದು ಅಣ್ಣವರಲ್ಲಿತ್ತು. ಆಮೇಲೆ ಅದರಲ್ಲಿ ತಪ್ಪು ಒಪ್ಪುಗಳು, ಆಮೇಲೆ ಎಲ್ಲ ಒಂದು ನಿರ್ಧಾರಕ್ಕೆ ಬರೋವಂಥದ್ದಾಗಲಿ, ಅಲ್ಲಿ ಅವರು ಪರ್ಫೆಕ್ಟ್ ಮಾಡ್ಕೊಳ್ಳೋವರೆಗೂ ಆಡೋಕ್ಕೆ ಹೋಗ್ತಿರ್ಲಿಲ್ಲ, ಸಾಹಿತ್ಯದಲ್ಲಾಗಲಿ ಯಾವುದೇ ವಿಷಯದಲ್ಲಾಗಲಿ.
ಹ್ಞೂ ಹ್ಞೂ
ಆಮೇಲೆ ಹಾಡೋಕ್ಕೆ ಬರ್ತಿದ್ರಲ್ಲ, ಹಾಡೋಕ್ಕೆ ಬರ್ತಿದ್ದವರು ಸಾಮಾನ್ಯ ಜನ ನೋಡಿದ್ದೀನಿ, one take, one more take, ಎರಡನೇ ಟೇಕು ಅಂತ ಬಂದಾಗ ಅವರೇ ಓಕೆ ಓಕೆ ಇದು ಅಂತ ಹೇಳ್ಬಿಡ್ತಾರೆ. ಆದರೆ ಅಣ್ಣವ್ರು ಇವತ್ತುವರೆಗೂ ಅವ್ರ ಬಾಯಲ್ಲಿ ಯಾವುದೇ ಇದ್ದರೂ ಇದು ಇದು ಓಕೆ ಅಂತ ಅವ್ರು ಹೇಳೇ ಇಲ್ಲ ಇವತ್ತುವರೆಗೂ.
ಹ್ಞೂ
ಅವರು ಆ್ಯಕ್ಟ್ ಮಾಡೋದ್ರಲ್ಲಿ ವಿಷಯದಲ್ಲಿರ್ಬೋದು, ಆಡೋ ವಿಷಯದಲ್ಲ ಇರ್ಬೋದು, ಅವರು ಓಕೆನಾ ನಿಮಗೆ ಅಂದರೆ ಅವ್ರಿನ್ನೂ ನನಗೆ ಸಮಾಧಾನ ಆಗಿಲ್ಲ, ನಿಮಗೆ ಸಮಾಧಾನ ಆಗಿದೆಯಾ ಅನ್ನೋ ಲೆವೆಲ್ಗೆ ಒಬ್ಬ ಕಲಾವಿದರಾಗಿ ಅವರು ಆ ವಯಸ್ಸಿನಲ್ಲಿ ಕೇಳ್ತಿದ್ರು ಅಂದರೆ ಅವ್ರನ್ನ ಯಾವ ಲೆವೆಲ್ಗೆ ನಾವು ಇಮೇಜ್ ಇದನ್ನು ಅವ್ರ ವ್ಯಕ್ತಿತ್ವನ ಯೋಚನೆ ಮಾಡ್ಬೋದು ನೋಡಿ.
ಹ್ಞೂ
ಯಾವ ನಟನೂ ಅದನ್ನು ಮಾಡ್ತಿರ್ಲಿಲ್ಲ.
ಹ್ಞೂ
ಯಾಕೆಂದರೆ ಆಡೋಕ್ಕಾಗಲ್ಲ ಅಂದ ತಕ್ಷಣ ಏ ಇಲ್ಲ ಇಲ್ಲ ಚೆನ್ನಾಗಿ ಬಂದಿದೆ, ಇದರಲ್ಲಿ ಅರ್ಧ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅದರಲ್ಲಿ ಅರ್ಧ ಅಡ್ಜಸ್ಟ್ ಮಾಡ್ಕೊಳ್ಳಿ, ಜಾಯಿಂಟ್ ಪೇಸ್ಟ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬಂದ್ಬಿಡ್ತದೆ, ಕಟ್ ಆ್ಯಂಡ್ ಪೇಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಾರೆ.
ಕಟ್ ಆ್ಯಂಡ್ ಪೇಸ್ಟ್ ಮಾಡಿ.
ಆ್ಯಕ್ಟ್ ಮಾಡೋವಾಗಲೂ ಹಂಗೆ ಹೇಳ್ತಿದ್ರು. ಬಟ್ ಅಣ್ಣವ್ರು ಯಾವತ್ತುವರೆಗೂ ಅದು ಹೇಳಲಿಲ್ಲ. ಆ ಅನುಭವ ನಾನು ನೋಡಿದೆ ಅವ್ರ ಹತ್ರ. ಆಮೇಲೆ ಆಡಬೇಕು ಒಂದು ಸಲ ಕೇಳಿಸ್ಕೊತಾರೆ, ಚೆನ್ನಾಗಿ ಆಡಿಲ್ಲ ಅಂತ ಬಂದರೆ ಏ ಇಲ್ಲ ಇಲ್ಲ ಇದು ಸರಿ ಇಲ್ಲ, ಇದು ನಾನು ಇನ್ನೊಂದು ಆಡ್ತೀನಿ ರೀ, ನಿಮ್ಗೆ ಯಾವ್ದು ಬೇಕಾದ್ರೆ ಇಟ್ಕೊಳ್ಳಿ ಅಂತ ಹೇಳಿ ತಿರ್ಗಿ ಅವರೇ ಬಂದು ಆಡ್ತಿದ್ರು.
ಹೌದೌದು.
ಇದು ನನಗೆ ತಾಯ್ಲದ ತವರೊಳಗೆ ಎಕ್ಸ್ಪೀರಿಯೆನ್ಸ್ ಆಯಿತು, ಎತ್ತವರು ಇದ್ರೊಳಗೂ ಎಕ್ಸ್ಪೀರಿಯೆನ್ಸ್ ಆಯಿತು. ಸೊ ಎರಡರಲ್ಲೂ ಅಣ್ಣವರಲ್ಲಿ ನನಗೆ ಆ ಥರ ಒಂದು ಎಕ್ಸ್ಪೀರಿಯೆನ್ಸ್ ಆಯಿತು.
ಹ್ಞೂ ಹ್ಞೂ ವರದಪ್ಪನವ್ರ ಜೊತೆ?
ವರದಪ್ಪನವ್ರ ಜೊತೆ ಅವರು ನಾನು ಕೇಳ್ಪಟ್ಟಂಗೆ ಅದು ಒಂದು ಫ್ಯಾಮಿಲಿ ಒಳಗೆ ಯಾಕೆ ಇಲ್ಲಿವರೆಗೂ ಎಲ್ಲ ಸಕ್ಸಸ್ಫುಲ್ ಸಿನಿಮಾಗಳು ಕೊಟ್ಟರು ಅಂತಂದರೆ, ಅವ್ರ ಫ್ಯಾಮಿಲಿನಲ್ಲಿ ಫಸ್ಟು ವರದಪ್ಪನವ್ರು ಹೆಂಗೆ ಅಂದರೆ ಒಳ್ಳೆ ಜಡ್ಜ್ಮೆಂಟ್ ಇರೋಂಥವ್ರು.
ಹ್ಞೂ
ಅಂದರೆ ಈಗ ನಾನೊಬ್ಬ ಕತೆಗಾರನಾಗಿ ನಾನೊಂದು ಕತೆ ಹೇಳ್ತೀನಿ ಅಂತ ಹೋಗಿ ಹೇಳಿದ್ರೆ ಫಸ್ಟು ವರದಪ್ಪನವ್ರ ಕತೆ ಕೇಳ್ತಾ ಇದ್ದಿದ್ದು.
ಹ್ಞೂ ಹ್ಞೂ
ಅವ್ರ ಕತೆ ಏನಂತ ಕೇಳೋರು, ಕತೆ ಕೇಳ್ಬಿಟ್ಟು ಈ ಕತೆ ಜನಕ್ಕೆ ಇಷ್ಟ ಆಗುತ್ತಾ ಅವ್ರು ಅಷ್ಟೇ ನೋಡ್ತಾ ಇದ್ದಿದ್ದು.
ಹ್ಞೂ ಹ್ಞೂ
ಅಂದರೆ ಜನ ಅಂದರೆ ಯಾರಿಗೂ ಅವ್ರು ನೋಡ್ತಿದ್ದಿದ್ದು, ಚಿಕ್ಕ ಮುಂದೆಗಡೆ ಗಾಂಧಿ ಕ್ಲಾಸಿಂದ ಹಿಡಿದು ಬಾಲ್ಕನೆ ಕ್ಲಾಸ್ವರೆಗೂ ಜನಗಳಿಗೆ ಇಷ್ಟ ಆಗುತ್ತಾ, ಲೇಡೀಸ್ಗೆ ಇಷ್ಟ ಆಗುತ್ತಾ, ಮಕ್ಳಿಗೆ ಇಷ್ಟ ಆಗುತ್ತಾ, ವಯಸ್ಸಾದವ್ರಿಗೆ ಇಷ್ಟ, ಎಲ್ರಿಗೂ ಇಷ್ಟ ಆಗುತ್ತಾ ಇದು ಅನ್ನೋದನ್ನೇ ಮೈಂಡಲ್ಲಿ ಇಟ್ಕೊಂಡು ಕತೆ ಕೇಳ್ತಾ ಇದ್ದಿದ್ದು.
ಹ್ಞೂ
ಈಗಿನವ್ರು ಯಾರಿಗೂ ಆ ಅನುಭವ ಇಲ್ಲ.
ಹ್ಞೂ
ವರದಪ್ಪನವರು ಇದನ್ನು ಮೈಂಡ್ಸಲ್ಲಿ ಇಟ್ಕೊಂಡು ಈ ಕತೆ ಮಾಡಿದ್ರೆ ಎಲ್ಲ ಜನಗಳಿಗೂ ರೀಚ್ ಆಗುತ್ತಿದ್ದು ಅನ್ನೋದನ್ನ ಫಸ್ಟು ಓಕೆ ಮಾಡ್ತಿದ್ದವರೇ ವರದಪ್ಪನವರು.
ಹ್ಞೂ
ಆಮೇಲೆ ಅಣ್ಣವ್ರಿಗೆ ಕತೆ ಹೇಳಿಸ್ತಾ ಇದ್ದಿದ್ದು. ಅಣ್ಣವರು ಬರ್ತಿದ್ದಿದ್ದು ಯಾವಾಗ ಬರ್ತಿದ್ದು, ಅವ್ರದ್ದೊಂದು ಸ್ಟೇಜ್ ಆದಮೇಲೆ ಬರ್ತಿದ್ರು ಅಲ್ಲಿಗೆ. ವರದಪ್ಪನವ್ರು ಏನು ಮಾಡೋರು, ಕತೆ ಕೇಳಿಸೋರು, ಸ್ಕ್ರೀನ್ ಪ್ಲೇ ಮಾಡಿಸೋರು, ಆಮೇಲೆ ಸಂಭಾಷಣೆ ಬರ್ಸೋರು. ಸಂಭಾಷಣೆ ಬರ್ಸೋಕೆ ಮುಂಚೆ ಸ್ಕ್ರೀನ್ ಪ್ಲೇ ಆಗಿರೋದು. ಆದಮೇಲೆ ಆವಾಗ ಅಣ್ಣವ್ರನ್ನ ಜೊತೆಲಿ ಕೂರಿಸ್ಕೊಂಡು ಡಿಸ್ಕಷನ್ ಆಗೋದು.
ಡಿಸ್ಕಷನ್.
ಆವಾಗ ಅಣ್ಣವ್ರು ಏನು ಯೋಚನೆ ಮಾಡ್ತಿದ್ರು ಅಂದರೆ, ಒಬ್ಬ ಕಲಾವಿದನಿಗೆ, ಒಬ್ಬ ನಟನಿಗೆ ಆ್ಯಕ್ಟ್ ಮಾಡೋಕ್ಕೆ ಏನು ಸ್ಕೋಪ್ ಇದೆ ಇಲ್ಲಿ,
ಹಾಂ, ಇದೆ, ಏನು ಚಾಲೆಂಜ್ ಇದೆ.
ಪರ್ಫಾರ್ಮೆನ್ಸ್ ಮಾಡೋಕ್ಕೇನಿದೆ, ಕತೆ ಅಂತ ಕತೆಯಾಗಿ ಓಕೆ ಆಗಿದೆ ಇದು, ಬಟ್ ಒಬ್ಬ ಕಲಾವಿದನಿಗೆ ಹೆಸರು ಮಾಡ್ಕೊಳ್ಳೋಕ್ಕೆ ಒಂದು ಆ್ಯಕ್ಟ್ ಮಾಡೋದಕ್ಕೆ ಏನಿದೆ ಅನ್ನೋದನ್ನ ಅಣ್ಣವ್ರು ಯೋಚನೆ ಮಾಡ್ತಾಯಿದ್ರು.
ಹೌದು ಹೌದು
ಸೊ ಅವ್ರು ಅವಾಗ ಅದನ್ನು ಹೇಳೋರು, ಈ ಥರ ಸೀನ್ಗಳು ಬೇಕು ಇಲ್ಲಿಗೆ, ಈ ಥರ ಇದ್ರೇ ಇದು ಚೆನ್ನಾಗಿ ಇನ್ನೂ ಚೆನ್ನಾಗಿ ಆ ಮೂಡು ಬರುತ್ತೆ ಅಂತ.
ಹೌದು. ಹ್ಞೂ
ಈ ಥರ ಅವ್ರ ಫ್ಯಾಮಿಲೀಲಿ ಅವರೆಲ್ಲ ಒಂಥರ ತುಂಬು ಕುಟುಂಬ ಅಂದಾಗ ಅಣ್ಣವರು ವರದಪ್ಪನವರು ಇದ್ದು ಕೂತ್ಕೊಂಡು ಅದಕ್ಕೆ ಸರಿಯಾಗಿ ಅವಾಗೆಲ್ಲ ಉದಯಶಂಕರ್ ಅವರು ಇರ್ತಿದ್ರು, ದೊರೆ ಭಗವಾನ್ ಅವರು ಹೇಳ್ತಿದ್ರು, ಇವ್ರದ್ದೆಲ್ಲ ಒಂದು ಟೀಮು. ಬಟ್ ಮನೆಯಲ್ಲಿ ಏನೇ ಡಿಸಿಷನ್ ತೊಗೋಬೇಕು ಅಂದ್ರೂ ವರದಪ್ಪನವರು ಅಣ್ಣವ್ರು ಇದ್ರಲ್ಲ, ಅವರಿಬ್ಬರು ಆಲೋಚನೆ ಇದ್ದಂಗೆ, ಅವರಿಬ್ಬರು ಡಿಸಿಷನ್ಗಳು ಪಕ್ಕಾ ಇರ್ತಿತ್ತು ಯಾವಾಗ್ಲೂ. ಸೊ ಹಂಗಾಗೇನೆ ಅವರು ಈ ಲೆವೆಲ್ಗೆ ಸ್ಟ್ರೈಟ್ ಪಿಕ್ಚರ್ಗಳು ಕೊಟ್ಟು ಈ ಲೆವೆಲ್ ಸಕ್ಸಸ್ಫುಲ್ನ ನೋಡೋಕ್ಕಾಗಿದ್ದು.
ಪಾರ್ವತಮ್ಮನವರು ಯಾವ ರೀತಿ ನಡ್ಕೋತಾ ಇದ್ರು?
ಪಾರ್ವತಮ್ಮನವರು ಪಕ್ಕಾ ಬಿಸ್ನೆಸ್ಸು, ಅವ್ರನ್ನ ಅದನ್ನು ನಿರ್ದಾಕ್ಷಿಣ್ಯವಾಗಿ ಹೇಳ್ಬೋದು ಅವ್ರನ್ನ.
ಬಿಸ್ನೆಸ್ ಲೇಡಿ, ಎಂಟರ್ಪ್ರಿನರ್.
ಅವ್ರನ್ನ ನಾನು ಯಾಕೆಂದರೆ ನಾನೊಂದು ಫಸ್ಟ್ ಅವ್ರನ್ನ ಹತ್ರದಿಂದ ನೋಡಿದ್ದು ಎಲ್ಲಿ ಅಂದರೆ, ನನಗೆ ಒಂದು ಫಸ್ಟ್ ಒಂದು ಸಹಾಯ ಮಾಡಿದ್ರು ಅವರು.
ಹ್ಞೂ
ಅದು ಹೆಂಗೆ ಅಂತ ಬಂದರೆ, ನಾನು ಉದಯಶಂಕರ್ ಅವ್ರ ಮಗ ರವಿಶಂಕರ್ ಅಂತ ಒಬ್ಬ ಹುಡುಗ ಇದ್ದ.
ಹೌದು
ಅವನು ಆ್ಯಕ್ಚುಲಿ ಪಾಪ ಆ್ಯಕ್ಸಿಡೆಂಟಲ್ಲಿ ಸತ್ತೋಗ್ಬಿಟ್ಟಿದ್ದ, ಆರ್ಟಿಸ್ಟಾಗಿದ್ದ ಅವನು.
ಹೌದೌದು, ಕಾಮಿಡಿ ಆರ್ಟಿಸ್ಟ್.
ಅವನು ನನ್ನ ಜೊತೆಲಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಬಂದಿದ್ದ ಫಸ್ಟು.
ಹಾಂ ಹಾಂ
ಅಸಿಸ್ಟೆಂಟ್ ಡೈರೆಕ್ಟರ್ ನನ್ನ ಜೊತೆ ಕೆಲಸ ಮಾಡ್ತಿದ್ದ. ಆಮೇಲೆ ಆ ಹುಡುಗನಿಗೆ ಒಂದು ಎಲ್ಲಿ ಹೆಂಗೆ ನಡ್ಕೋಬೇಕು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ.
ಹಾಂ
ನಾನು ಕೋ ಡೈರೆಕ್ಟ್ರಾಗಿ ನನಗೆ ಅಸಿಸ್ಟೆಂಟಾಗಿ ಬಂದಾಗ ಸುಮ್ಮನೆ ತಲೆ ತಿಂತಿದ್ದ, ತಲಾಟೆ ಮಾಡ್ತಿದ್ದ ಜಾಸ್ತಿ. ಒಂದಿನ ಚೆನ್ನಾಗಿ ಬೈದ್ಬಿಟ್ಟು ಸೆಟ್ಟಿಂದ ಆಚೆ ಕಳಿಸ್ಬಿಟ್ಟಿದ್ದೆ ಅವನಿಗೆ.
ಹ್ಞೂ
ಸೊ ಅವಾಗೇನಾಗೋಗ್ಬಿಡ್ತು, ನಾನು ಉದಯಶಂಕರ್ ಅವ್ರ ಮಗ ಹಿಂಗೆ ಅಂದ್ಬಿಟ್ರು ನನಗೆ, ಹಿಂಗೆ ಅಂದ್ಬಿಟ್ರು, ಹಂಗೆ ಅಂದ್ಬಿಟ್ರು ಅನ್ನೋದು ಅದೆಲ್ಲ ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ದೆ ಅವನು.
ಹಾಂ ಹಾಂ
ಆಮೇಲೆ ಡೈರೆಕ್ಟರ್ ಹತ್ರ ಹೋಗಿ ಕಂಪ್ಲೇಂಟ್ ಮಾಡೋನೆ. ಕಂಪ್ಲೇಂಟ್ ಡೈರೆಕ್ಟ್ರ್ ಹೇಳೋರೆ, ನೋಡಪ್ಪ ನೀನು ಕೋ ಡೈರೆಕ್ಟ್ರ್ ಹತ್ರ ಕೆಲಸ ಮಾಡ್ತಿದ್ದೀಯ, ನೀನು ಉದಯಶಂಕರ್ ಮಗ ಅನ್ನೋದು ಫಸ್ಟ್ ಬಿಟ್ಬಿಡು, ಅವ್ರ ಹತ್ರ ಬಂದಿದ್ಯಾ, ಅವ್ರ ಅಸಿಸ್ಟೆಂಟಾಗಿ ಕೆಲಸ ಮಾಡು ಅಂತೆಲ್ಲ ಅವರು ಒಂದಷ್ಟು ಅಡ್ವೈಸ್ ಮಾಡೋರೆ.
ಹ್ಞೂ
ಅವಾಗ ಅವ್ನಿಗೆ ಮೈಂಡ್ಗೆ ಅದೇನು ಬಂತು ಏನೋ ಗೊತ್ತಿಲ್ಲ, ಬಂದು ನನ್ನನ್ನು ಎಕ್ಸ್ಕ್ಯೂಸ್ ಕೇಳ್ದ.
ಹ್ಞೂ ಹ್ಞೂ ಹ್ಞೂ
ನನಗೆ ಗೊತ್ತಿಲ್ಲ, ತಪ್ಪಾಗಿ ನಡ್ಕೊಂಡ್ಬಿಟ್ಟಿದ್ದೀನಿ ನಿಮ್ಮ ಜೊತೆಲಿ, ದಯವಿಟ್ಟು ಕ್ಷಮಿಸಿ, ನಾನು ನಿಮ್ಮ ಹತ್ರ ಕೆಲಸ ಮಾಡ್ತೀನಿ ಅನ್ನೋ ಥರ ನನ್ನನ್ನು ಕೇಳ್ಕೊಂಡ. ಅವತ್ತಿಂದ ಅವನು ನನ್ನ ಒಡ ಹುಟ್ಟು ತಮ್ಮನ ಥರ ನಡ್ಕೊಂಡ ಅವನು.
ಹ್ಞೂ
ಅವನು ಯಾವ ಲೆವೆಲ್ಗೆ ನಡ್ಕೊಂಡ ಅಂದರೆ ಅದು ಹೇಳಲೇಬಾರ್ದು, ಅಷ್ಟು ಕ್ಲೋಸ್ ಆಗ್ಬಿಟ್ಟ ನನಗೆ ಅವನು.
ಹ್ಞೂ ಹ್ಞೂ
ಕ್ಲೋಸ್ ಆಗಿ ಅವನು ಸತ್ತಾಗ ಆ್ಯಕ್ಚುಲಿ ಅವ್ರ ಮನೆ ಒಳಗಡೆ, ದೇವ್ರ ಮನೆ ಒಳಗಡೆ ಅಬ್ಬಯ್ಯ ನಾಯ್ಡುದು ಒಂದು ಫೋಟೋ, ನಂದೊಂದು ಫೋಟೋ ಇಟ್ಟಿದ್ದಂತೆ.
ಹ್ಞೂ ಹ್ಞೂ ಹ್ಞೂ
ಅದು ಗುರುದತ್ತು ಹೇಳಿದ್ರು ನನಗೆ ಒಂದು ಸಲ.
ಹಾಂ ಹಾಂ.
ಅಂದರೆ ನಾನು ಅವ್ನಿಗೆ ಅಷ್ಟು ಅಡ್ವೈಸ್ ಮಾಡ್ತಿದ್ದೆ ಎಲ್ಲ ವಿಷಯದಲ್ಲೂ. ಸೊ ನನ್ನನ್ನು ಅಷ್ಟು ಪ್ರೀತಿ ಮಾಡ್ತಿದ್ದ. ಅವನು ಬೆಂಗಳೂರಿಗೆ ಬಂದಾಗ್ಲೂ ನಂದೊಂದು ಮಲ್ಲೇಶ್ವರಮಲ್ಲಿ ಒಂದು ರೂಮ್ ಇರ್ತಿತ್ತು 18ನೇ ಕ್ರಾಸಲ್ಲಿ.
ಹ್ಞೂ
ಅವ್ನು ಬಂದರೆ ಅಣ್ಣವ್ರ ಮನೆಗೆ ಹೋಗಿ ಮಲಗ್ತಿರ್ಲಿಲ್ಲ, ಜನಾರ್ದನ್ ಹೋಟೆಲ್ ಹೋಗಿ ಮಲಗ್ತಿರ್ಲಿಲ್ಲ, ಬಂದರೆ ನನ್ನ ರೂಮಲ್ಲೇ ಬಂದು ಮಲಗ್ತಾ ಇದ್ದಿದ್ದು ಅವನು.
ಹ್ಞೂ ಹ್ಞೂ
ಅಲ್ಲಿ ಯಾವಾಗಲೂ ಕೇಳಿದ್ರೆ ನಮ್ಮ ಅಣ್ಣ ಒಬ್ಬರು ಶ್ರೀಕಂಠಮೂರ್ತಿ ಇದ್ದಾರೆ ಇಲ್ಲಿ, ನಮ್ಮ ಅಣ್ಣ ಶ್ರೀಕಂಠಮೂರ್ತಿ ಇದ್ದಾರೆ ಅಂತ ವರದಪ್ಪ ಅವ್ರ ಮುಂದೆ 1000 ಸಲ ಹೇಳೋನೆ, ಅಣ್ಣವ್ರ ಮುಂದೆ ಒಂದು 1000 ಸಲ ಹೇಳೋನೆ, ಪಾರ್ವತಮ್ಮವ್ರ ಮುಂದೆ ಒಂದು 1000 ಸಲ ಹೇಳೋನೆ. ಆ ಶ್ರೀಕಂಠಮೂರ್ತಿನವ್ರು ಯಾರು ಅಂತ ಆ ಪಾರ್ವತಮ್ಮನವ್ರ ತಲೆಯಲ್ಲಿ ಅಷ್ಟೊಂದು ಕೂತ್ಬಿಟ್ಟೈತೆ.
ಹಾಂ ಹಾಂ
ಅದು ಯಾರೋ ಅಷ್ಟೊಂದು ಸಲ ಹೇಳ್ತಿಲ್ಲ, ಒಂದು ಸಲ ಮನೆಗಾರ ಕರ್ಕೊಂಬಾರೋ ಒಂದು ಸಲ ನೋಡೋಣ ಅವ್ರನ್ನ ಅಂತ ಅವರು ಹೇಳಿದ್ರಂತೆ.
ಹಾಂ ಹಾಂ
ಸೊ ಅದನ್ನು ನನಗೆ ಗೊತ್ತಿಲ್ಲ, ಆಮೇಲೆ ಗೊತ್ತಾಯ್ತು ಈ ವಿಷಯ ಏನು ಅಂತ.
ಹಾಂ
ಹಿಂಗೆಲ್ಲ ನಮ್ಮ ಮುಂದೆ ನಡೆದಿದ್ದಾಗ ಏನಾಯಿತು, ನನಗೆ ಅಶೋಕ ಚಕ್ರ ಅನ್ನೋ ಪಿಕ್ಚರ್ಗೆ ನಾವು ಶೂಟಿಂಗ್ ಮಾಡೋವಾಗ ಒಂದು ಫುಟೇಜ್ ಕಡಿಮೆ ಬಂದ್ಬಿಡ್ತು.
ಹ್ಞೂ
10,500 ಅಡಿ ಇರಬೇಕು ಸೆನ್ಸಾರ್ ಮಾಡೋಕ್ಕೆ, ನನಗೆ 10,200 ಅಡಿ ಬಂದ್ಬಿಡ್ತು.
ಹಾಂ
ನಮಗೆ 300 ಅಡಿ ಶೂಟ್ ಮಾಡೋಷ್ಟು ಶಕ್ತಿ ಇರಲಿಲ್ಲ ಅವಾಗ. ನಮಗೆ ಏನು ಮಾಡೋದು ಗೊತ್ತಿರಲ್ಲ.
ಹ್ಞೂ ಹ್ಞೂ
ಅವಾಗ ಮೃತ್ಯುಂಜಯ ಅಂತ ಒಂದು ಅಣ್ಣವ್ರದ್ದು ಒಂದು ಪಿಕ್ಚರು ಶಿವರಾಜ್ ಕುಮಾರ್ ರಿಲೀಸ್ ಆಗಿತ್ತು.
ಶಿವರಾಜ್ ಕುಮಾರ್ದು, ಹೌದು.
ಅದರಲ್ಲಿ ಒಂದು ಮುತ್ತೋ ಮುತ್ತು ಅಂತ ಒಂದು ಸಾಂಗ್ ಇತ್ತು.
ಹಾಂ
ಸೊ ಆ ಸಾಂಗ್ನ ನಾನು ಲೀಡ್ ತಗೊಂಬಿಟ್ಟಿದ್ದು. ಮೈಸೂರು ಲೋಕೇಶು, ಉಮಾಶ್ರೀ ಮೃತ್ಯುಂಜಯ ಪಿಕ್ಚರ್ ಶೂಟ್ ಪಿಕ್ಚರ್ಗೆ ಹೋಗೋದನ್ನ ಒಂದು ಸೀನ್ ತೆಗ್ದಿದ್ದು ನಾವು ಅದನ್ನು.
ಹಾಂ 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 ಸರಿ.
ಸೊ ಆ ಸಾಂಗ್ ಆ್ಯಡ್ ಮಾಡಿಬಿಟ್ರೆ ನಮಗೆ ಸೆನ್ಸಾರ್ ಮಾಡ್ಸೋಕ್ಕೆ ಫುಟೇಜ್ ಕರೆಕ್ಟ್ ಆಗಿಬಿಡ್ತದೆ.
ಹಾಂ ಹಾಂ ಹೌದು.
ಆ ಸಾಂಗ್ ಕೊಡಬೇಕವರು. ಅದು ಅವಾಗಲೂ ಇನ್ನೂ ರನ್ನಿಂಗಲ್ಲಿತ್ತು ಸಿನಿಮಾ ಅದು. ಅವಾಗ ಏನು ಮಾಡೋದು, ಬೀರಾಮೂರ್ತಿ ಅವ್ರಿಗೆ ಹೇಳಿದೆ, ನೋಡಪ್ಪ ನೀನೇ ಮಾಡಿದ ತಪ್ಪು, ಇವಾಗ ನಮಗದು ಈಗ 200 ಅಡಿ ಬೇಕೇ ಬೇಕು, ಅದೇನು ಮಾಡ್ತೀವಿ ಗೊತ್ತಿಲ್ಲ, ನನಗೆ ಅಮ್ಮ ಪಾರ್ವತಮ್ಮವ್ರ ಹತ್ರ ಮಾತಾಡಿ ನಂಗೆ ಅಪ್ಪ ಸಾಂಗ್ ಬೇಕು ಅಂತ ಹೇಳ್ಬಿಟ್ಟು, ನಾನು ಮಾತಾಡ್ತೀನಿ, ನೀವು ಒಂದು ಸಲ ಬನ್ನಿ ಮಾತಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಕರ್ಕೊಂಡೋದ್ರು.
ಹಾಂ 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 ಹ್ಞೂ ಹ್ಞೂ
ಆವಾಗ ಪಾರ್ವತಮ್ಮನವರು ಆಚೆ ನಿಂತಿದ್ದರು. ಅಮ್ಮ ಹಿಂಗೆ ಪ್ರೊಡ್ಯೂಸರ್ ಒಬ್ಬರು ಬಂದವ್ರೆ ಹಿಂಗೆ ಅಂದ್ಬಿಟ್ಟು, ಯಾರೋ ಶ್ರೀಕಂಠಮೂರ್ತಿ ಶ್ರೀಕಂಠಮೂರ್ತಿನ ಅವ್ರ ಪಟ್ಟಂತ ಅವಾಗ ಜ್ಞಾಪಕ ಬಂದ್ಬಿಡ್ತೆ ಹೆಸರು, ಅದ್ಯಾರು ಕರಿ ಕರಿ ಒಳಗಡೆಗೆ ಅಂತಂದ.
ಓ, ಜ್ಞಾಪಕ ಬಂದಿದೆ. ಹಾಂ ಹಾಂ
ಆಮೇಲೆ ನಾನು ಹೋಗಿ ನಮಸ್ಕಾರ ಮಾಡಿದೆ ಅವಾಗ, ಅಮ್ಮ ನಾನು ಶ್ರೀಕಂಠ, ಏ ಉದಯ್ ಶಂಕರ್ ಅವ್ರ ಮಗ ನನ್ನ ಫ್ರೆಂಡ್ ನೀನೇನಪ್ಪ ಅಂತಂದರು. ಹೌದಮ್ಮ ನಾನೇ ಅಂದಿಗೆ. ಅಯ್ಯೋ ಕೂತ್ಕೋ ಕೂತ್ಕೋ ಅಂತ ಹೇಳ್ಬಿಟ್ಟು ಅದೇನೋ ನಿನ್ನ ಬಗ್ಗೆ ಆ ಹುಡುಗ ಪಾಪ ಅಷ್ಟು ಹೇಳ್ತಿದ್ದ ಹಂಗೆ ಹಿಂಗೆ ಅಂತೇಳಿ ಈ ಬಾಯಿ ತುಂಬ ಎಷ್ಟು ಮಾತಾಡ್ಸಿದ್ರು ಅಂದರೆ ಆ ಹುಡುಗನ ನೆನೆಸ್ಕೊಂಡು ಪಾಪ ಬೇಜಾರಾಯ್ತು ಅಮ್ಮನಿಗೆ.
ಹಾಂ
ಸೊತೋಗ್ಬಿಟ್ಟಿದ್ದ ಅಷ್ಟೊತ್ತಿಗೆ ಅವನು.
ಹಾಂ ಹಾಂ
ಅವನ ಬಗ್ಗೆ ಒಂದಷ್ಟು ಹೊಗಳ್ಬಿಟ್ಟು, ಏನಪ್ಪ ನನ್ನ ಮನೆಗೆ ಫಸ್ಟ್ ಟೈಮ್ ಬಂದಿದ್ಯಾ, ನನ್ನಿಂದ ಏನಾಗಬೇಕು ಹೇಳಿ ನಿನಗೆ ಅಂತಂದರು. ಅಮ್ಮ ನನಗೆ ಹಿಂಗೊಂದು ಸಾಂಗ್ ಬೇಕಾಗಿತ್ತು ನೋಡಪ್ಪ, ರನ್ನಿಂಗ್ ಇರೋ ಪಿಕ್ಚರು ನಾನು ಇವತ್ತುವರೆಗೂ ಯಾರಿಗೂ ಹಂಗೆ ಕೊಟ್ಟಿಲ್ಲ, ನನಗೆ ಅವನು ಈಗ ನಾನು ಕೊಟ್ಟಿಲ್ಲ ಅಂದರೆ ಅವನ ಆತ್ಮಕ್ಕೆ ಶಾಂತಿ ಸಿಗಲ್ಲ, ನೀನು ಬಂದಿದ್ದೆ ಅವನ ಮನೆಗೆ, ನಿನ್ನ ಬಗ್ಗೆ ಅಷ್ಟು ಹೇಳವನೇ, ಅವನಿಗೋಸ್ಕರನಾದ್ರು ನಾನು ಕೊಡ್ತೀನಪ್ಪ, ಆಯಿತು ರಾಮಮೂರ್ತಿ ಕಳಿಸು, ನಾನು ಲೆಟ್ರ್ ಕೊಡ್ತೀನಿ, ನೀವು ಫುಲ್ ಸಾಂಗೆ ಯೂಸ್ ಮಾಡ್ಕೋಬೇಕಾರೆ ಅಂತೇಳಿ ಪಾರ್ವತಮ್ಮವರು ನನಗೆ ಫಸ್ಟು ಟೈಮ್ ಅವತ್ತು ಒಂದು ಲೆಟ್ರು ಕೊಟ್ಟು ಆ ಫುಲ್ ಸಾಂಗ್ ಯೂಸ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಮಾಡಿಕೊಟ್ರು ನನಗೆ ಅದು.
ಹ್ಞೂ ಹಾಂ ಹಾಂ
ಸೊ ಪಾರ್ವತಮ್ಮನವ್ರನ್ನ ಆವತ್ತು ನಾನು ಹತ್ರದಿಂದ ನೋಡಿದ್ದೆ ನಾನು.
ಯಾಕೆಂದರೆ Rajkumar ಅವ್ರ ಬಗ್ಗೆ, ಅವ್ರ ಕುಟುಂಬದ ಬಗ್ಗೆ, ಪಾರ್ವತಮ್ಮನವ್ರ ಬಗ್ಗೆ ಮುಖ್ಯವಾಗಿ ಎಷ್ಟೋ ಜನ ಬಾಯಿ ಹೋದಾಗೆ ಮಾತಾಡ್ತಾರೆ, ಏನೆಲ್ಲೋ ಏನೇನೋ ಕಾಮೆಂಟ್ಗಳಾಗ್ತಾರೆ. ಯಾಕೆಂದರೆ ಯಾವುದೋ ಒಂದು ಪಿಕ್ಚರ್ ಅವ್ರ ಮನಸ್ಸಲ್ಲಿ ಅಂದ್ಕೊಂಬಿಟ್ಟಿರ್ತಾರೆ. ಆಕೆ ಒಬ್ಬ ಹೆಣ್ಣು ಮಗಳಾಗಿ, ಕನ್ನಡದವರಾಗಿ, ಈ ಹೊರಗಡೆ ಪ್ರೊಡ್ಯೂಸರ್ಸು, ಡಿಸ್ಟ್ರಿಬ್ಯೂಟರ್ಸು, ಪ್ರದರ್ಶಕರು ಇವರೆಲ್ಲರ ಒಂದು ಚಾಲೆಂಜನ್ನು ಎದುರಿಸ್ಬೇಕಾದಾಗ ತೊಡೆ ತಟ್ಟಿ ನಿಂತಾಗ ಅವ್ರ ಬಗ್ಗೆ ಒಂದಿಷ್ಟು ಈ ನೆಗೆಟಿವ್ ಕಾಮೆಂಟ್ಗಳನ್ನು ಅಲ್ಲಿ ಇಲ್ಲಿ ಹರಿಬಿಡ್ತಾರೆ.
ಸಾಧಾರಣ ಅದು.
ಅದನ್ನೇ ಜನ ನಿಜ ಅಂತ ತಿಳ್ಕೊಂಡು ಅವ್ರ ಬಗ್ಗೆ ಮಾತಾಡ್ತಾರೆ.
ಹೌದು ಹೌದು ಹೌದು
ಅದಕ್ಕೆ ನಾವು ಯಾರೇ ಬಂದ್ರೂ Rajkumar ಕುಟುಂಬದ ಬಗ್ಗೆ ಅವರಿಗೆ ಒಡನಾಟ ಇದ್ದರೆ ನೀವು ಏನು ನೋಡಿದ್ರಿ ಆ ಕುಟುಂಬದಲ್ಲಿ, ಆ ಮನೇಲಿ ನಿಮ್ಗೆ ಏನು ಅನುಭವ ಆಯಿತು ಅನ್ನೋದನ್ನು ಪ್ರಾಮಾಣಿಕವಾಗಿ ಹೇಳಿ ಅಂತ ಹೇಳ್ತೀವಿ. ಪ್ರತಿಯೊಬ್ಬರೂ ಅದನ್ನು ಹೇಳಿದ್ದಾರೆ.
ಸರ್, ಅದು ತುಂಬ ಹತ್ರದಿಂದ ನೋಡಿ ಹೇಳಿದ್ನಲ್ಲ ಸರ್.
ಹಾಂ
ಈಗ ಕೆಲವರು ಆಗದೇ ಇರೋರು ಹೇಳ್ಬೋದು ಏನಾದರೂ ಒಂದು, ಆಮೇಲೆ ಒಬ್ಬರು ಒಂದು ಹುಟ್ಟಿಸಿದ್ರೆ ಅದು ಅಂತೆ ಕಂತೆ ಅಂತ ಇನ್ನೊಂದು ನಾಲ್ಕು ಬೆಳ್ಕೊಂಡು ಹೋಗುತ್ತೆ.
ಹಾಂ, ಬೆಳ್ಕೊಂಡು ಹೋಗುತ್ತೆ. ಹೌದು.
ಸತ್ಯ ಏನು ಅಂತ ಗೊತ್ತಿರಲ್ಲ. ಈಗ ನಾನು ಇಷ್ಟು ಹೇಳಿರೋದು ಅಣ್ಣವ್ರ ಬಗ್ಗೆ ಆಗಲಿ, ವರದಪ್ಪನವ್ರ ಬಗ್ಗೆ ಆಗಲಿ, ಪಾರ್ವತಮ್ಮವ್ರ ಬಗ್ಗೆ ಆಗಲಿ, ನಾನು ಕಣ್ಣಾರೆ ನೋಡಿರೋ ಸತ್ಯಗಳಿವೆಲ್ಲ ನನ್ನ.
ಹಾಂ ಹಾಂ,
ಇದರಲ್ಲಿ ನಾನು ಹೊಗಳು ಮಾತಾಡಬೇಕು ಅನ್ನೋದು ವಿಷಯ ಏನಿಲ್ಲ, ಆಯಿತಾ?
ಏನಿಲ್ಲ. <laughs>
ಅದನ್ನು ಹತ್ರದಿಂದ ನೋಡಿರೋದ್ರಿಂದ ಆ ವಿಷಯಗಳನ್ನ ನಾನು ಹೇಳ್ಬೋದು ನಿಮಗೆ.
ಹ್ಞೂ, ಒಂದು ನಡೀತಾ ಇರೋ ಸಿನಿಮಾ, ಮಗನ ಸಿನಿಮಾ ಸಕ್ಸಸ್ ಆಗಿ ನಡೀತಾ ಇದ್ದಿದ್ದು.
ನೋಡಿ, ಅಂಥ ಟೈಮ್ನಲ್ಲಿ ಅವರು ಅದು ಆ ಹುಡುಗನಿಗೊಬ್ಬ ಉದಯಶಂಕರ್ ಅವ್ರ ಮಗ ಸತ್ತೋಗ್ಬಿಟ್ನಲ್ಲ ಪಾಪ, ಅವನಿಗೆ ಇವನು ಬೇಕಾದವನು, ಇವನ ಬಗ್ಗೆ ಹೇಳ್ತಿದ್ದ, ಇವತ್ತು ಕೇಳ್ತಾನೋ ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನನಗೆ ಇಡೀ ಸಾಂಗು ನನಗೆ ಡ್ಯೂಪ್ ನೆಗೆಟಿವ್ ಮಾಡಿಕೊಂಡು ಹಾಕೊಳ್ಳಿ ಪಿಕ್ಚರ್ಗೆ ಅಂತೇಳಿ ನಮಗೆ ಲೆಟ್ರ್ ಕೊಟ್ಟಿದ್ರು ಅವರು.
ಹಾಂ ಹಾಂ, ಅದಕ್ಕೆ ಸಿನಿಮಾದಲ್ಲಿ ಅವ್ರ ಜೊತೆ ಯಾರೇ ಒಡನಾಡಿದ್ರು, ಸಿನಿಮಾ ಕೆಲಸ ಮಾಡಿದ್ರು ಅಮ್ಮ ಅಂತಲೇ ಕರೀತಾರೆ ಅವ್ರನ್ನ.
ಹೌದು
ಅಂದರೆ ಆ ಮಾತೃ ಹೃದಯ ಇಲ್ಲದೇ ಇದ್ದರೆ ಆ ರೀತಿ ನಡ್ಕೊಳಕ್ಕಾಗಲ್ಲ.
ಹೌದೌದು ಸರ್. ಈಗ ಯಾರಿಗೆ ಸುಮ್ಮನೆ ಹೆಸರು ಬರಲ್ಲ ಸರ್.
ಹ್ಞೂ
ಈಗ ಒಳ್ಳೆ ಹೆಸರು ಈಗ ಅನ್ನೋರು ಸುಮ್ಮನೆ 100 ಜನ 100 ಮಾತಾಡೇ ಮಾತಾಡ್ತಾರೆ, ಅರ್ಥ ಆಯ್ತಾ?
ಹ್ಞೂ
ಅವ್ರನ್ನ ಹತ್ರದಿಂದ ಬಲ್ಲೋರ್ಗೆ ಮಾತ್ರ ಗೊತ್ತಿರುತ್ತೆ ಅವ್ರಿಗೆ ಗುಣ ಏನು ಅಂತ.
ಹ್ಞೂ
ಈಗ ತಂದೆ ತಾಯಿ ಯಾವುದೋ ಒಂದು ಮಾತು ಬೈದ್ಬಿಟ್ಟಿರ್ತಾರೆ, ಹಂಗಂದಷ್ಟು ತಂದೆ ತಾಯಿ ಕೆಟ್ಟವರಾ?
ಹಾಂ,
ಪಾರ್ವತಮ್ಮನವ್ರು ಯಾರಿಗೋ ಕೋಪದಿಂದ ಏನೋ ಒಂದು ಮಾತು ಅಂದಿರ್ಬೋದು ಯಾವುದೋ ಒಂದು ಟೈಮ್ನಲ್ಲಿ, ಯಾಕಂದರೆ ಅವ್ರು ಅಷ್ಟು ಜನ ಬ್ಯಾಲೆನ್ಸ್ ಮಾಡಬೇಕಲ್ಲ.
ಹೌದು, ಮಾಡಬೇಕಲ್ಲ.
ಈಗ ರಾಜ ರಾಣಿ ಇದ್ದಂಗೆ ಅವರು ರಾಜ್ಯಕ್ಕೆ ಅವ್ರನ್ನ ಅಷ್ಟು ಜನ ಬಂದು ಡೈಲಿ ಭೇಟಿ ಮಾಡೋರು, ಅಷ್ಟು ಜನ ಹೋಗೋರು, ಅವ್ರನ್ನ ಅಷ್ಟು ಜನ ಸುಧಾರಿಸ್ಬೇಕು ಅಂದರೆ ತುಂಬ ಕಷ್ಟ ತಾನೇ ಇದು ಮಾಡೋದಕ್ಕೆ.
ಹ್ಞೂ ಹ್ಞೂ
ಅವಾಗೆಲ್ಲ ಒಂದು ಅಪ್ಪಿ ತಪ್ಪಿ ಯಾರಿಗೋ ಗದರ್ಕೊಂಡಿರ್ತಾರೆ, ರೇಗಿರ್ತಾರೆ, ಬೈದಿರ್ಬೋದು, ಇಲ್ಲ ಇನ್ನೇನೋ ಒಳ್ಳೆ ತಂದಲ್ಲಿ ಹೇಳಿರ್ಬೋದು, ಇವ್ರೇನೋ ಏನೋ ಎಕ್ಸ್ಪೆಕ್ಟ್ ಮಾಡೋಕೆ ಹೋಗಿರ್ಬೋದು, ಅಣ್ಣವ್ರು ಅಲ್ಲೆಲ್ಲ ಕರ್ಕೊಂಡು ಹೋಗ್ತೀನಿ ನನಗೆ ಕಳ್ಸ್ಕೊಡಮ್ಮ ಅಂತ ಕೇಳೋಕೆ ಹೋಗಿರ್ಬೋದು, ಏ ಅಲ್ಲೆಲ್ಲ ಹೋದಾಗ ಗಲಾಟೆ ಆಗುತ್ತಪ್ಪ ಬೇಡ ಅಂತ ಹೇಳಿ ಕಾರ್ವಾಗಿ ಮಾತಾಡಿರ್ಬೋದು ಅವರು.
ಹ್ಞೂ, ಹೌದು
ಇವೆಲ್ಲ ಕೆಲವು ಇರುತ್ತೆ, ಅದೆಲ್ಲನೂ ನಾವು ತಪ್ಪು ಅಂತ ತಿಳ್ಕೊಂಬಿಟ್ರೆ ಈಗ ಅವ್ರ ಅಣ್ಣವ್ರ ಜವಾಬ್ದಾರಿ ಅವ್ರ ಮೇಲೆ ಇರ್ತಿತ್ತು ಅವಾಗ, ಆಯಿತಾ?
ಹೌದು.
ಅವಾಗ ಯಾವುದೋ ಒಂದು ತಪ್ಪು ಮಾತಾಡಿದ್ದೆಲ್ಲನೂ ದೊಡ್ಡದು ಅಂತ ಮಾತಾಡೋಕೆ ಹೋದರೆ ಹೇಳಿದ್ನಲ್ಲ, ಆಗದೇ ಇರೋರು ರೆಕ್ಕೆ ಪಕ್ಕೆ ಕಟ್ಟಿ ಅದಕ್ಕೆ ಒಂದಕ್ಕೊಂದು ಅಂತ ಇನ್ನೊಂದಾಗಿ ಹೇಳ್ತಾ ಇರ್ತಾರೆ ಅಷ್ಟೇ.
ಅವರ ಮಕ್ಕಳ ಜೊತೆ ನಿಮ್ಮ ಒಡನಾಟ
ಮಕ್ಕಳ ಜೊತೆ ಒಳಗೆ ನನಗೆ Puneet ಅವ್ರ ಜೊತೆನಲ್ಲೂ ಒಡನಾಟ ಕಡಿಮೆ, ರಾಘಣ್ಣನ ಜೊತೆನಲ್ಲೂ ಕಡಿಮೆ, shivanna ಜೊತೆ ಒಳಗೆ 4 ಸಿನಿಮಾದ ಅನುಭವ ಆಗೋಗಿದೆ ನನಗೆ.
ಕಡಿಮೆ ಕಡಿಮೆ. ಹ್ಞೂ
ಶಿವಣ್ಣಂದು ನನಗೆ ಒಂದು ಲಾಸ್ಟು ಒಂದು ಎಪಿಸೋಡಲ್ಲಿ ಹೇಳ್ತಿದ್ದೆ, shivanna ಎಂಥ ಜೆಂಟ್ಲ್ಮನ್ ಅಂದರೆ ಒಳ್ಳೆ ಸ್ನೇಹಜೀವಿ. ಆಮೇಲೆ ಅಣ್ಣವ್ರು ಬಿಟ್ಟರೆ ನನ್ನ ನೆಕ್ಸ್ಟು ಗುಣನ ನೋಡಿದ್ದು ನನಗೆ ಶಿವಣ್ಣನಲ್ಲಿ. ಅಪ್ಪು ಅವ್ರ ಜೊತೆ ನನಗೆ ಇದು ಒಡನಾಟ ಇಲ್ಲ, ಯಾಕೆಂದರೆ ನೋಡಿದರೆ ನಾನು ಹೇಳ್ಬೋದಾಗಿತ್ತು ಅವ್ರ ಬಗ್ಗೆ, ಅವ್ರ ಜೊತೆ ನಾನು ನೋಡಿಲ್ಲ.
ಇಲ್ಲ, ಹೇಳ್ಬೋದು.
ಬಟ್ ಶಿವರಾಜ್ ಕುಮಾರ್ ಅವ್ರ ಜೊತೆ ಒಳಗಡೆ ಜಸ್ಟ್ ಒಂದು ಎಕ್ಸಾಂಪಲ್ಲು, ನಾನು ಇದೊಂದು ಎಪಿಸೋಡ್ನ ನಾನು ಲಾಸ್ಟ್ ಇದ್ರೊಳಗೆ ಹೇಳಿದ್ದೆ, ಅದು ತುಂಬ ಪಾಪ್ಯುಲರ್ ಆಗೋಗಿತ್ತದು.
ಹ್ಞೂ
ಭಾಗ್ಯದ ಬಳೆಗಾರ ಅಂತ ಒಂದು ಸಿನಿಮಾದಲ್ಲಿ ನೈಟ್ ಶೂಟಿಂಗ್ ನಡೀತಾ ಇತ್ತು.
ಹೌದು. ಹ್ಞೂ
ನೈಟ್ ಶೂಟಿಂಗ್ ನಡಿಬೇಕಾದ್ರೆ ನಾವು shivanna ಊಟ ಮಾಡ್ತಿರ್ಲಿಲ್ಲ.
ಹ್ಞೂ
ಅವರೇನೋ ಅದು ಹಣ್ಣು ಇನ್ನೂ ಇಲ್ಲ ಚಿತ್ರಾನ್ನ ಮೊಸರನ್ನ ಏನೋ ಒಂಚೂರು ತಿನ್ನೋರಿಲ್ಲ, ಅದು ತಿಂತಿರ್ಲಿಲ್ಲ ಅವರು ಯೂಶ್ವಲ್ ಆಗಿ.
ಹ್ಞೂ
ಸೊ ಅವತ್ತೊಂದಿನ ನಾವೊಂದು ಬುಡುಬುಡಿಕೆದವ್ರದ್ದೊಂದು ಸಾಂಗ್ ಶೂಟ್ ಮಾಡ್ತಾಯಿದ್ದೋ.
ಹ್ಞೂ
ರಾತ್ರಿ ಒಂದು 10:30 ಆಗೋಯಿತು, ಬ್ರೇಕ್ ಮಾಡ್ದೋ.
ಹ್ಞೂ
ಚನ್ನಪಟ್ಟಣ ಹತ್ರ ಅಲ್ಲಾಳ್ ಸಂದ್ರ ಅಂತ ಒಂದು ಊರಲ್ಲಿ ಶೂಟಿಂಗ್ ನಡೀತಾಯಿತ್ತು. ಸೊ ಅವಾಗ ಬ್ರೇಕ್ ಮಾಡ್ದೋ. ಬ್ರೇಕ್ ಮಾಡಿದಾಗ ಎಲ್ಲ ಊಟಕ್ಕೆ ಕೂತ್ಕೊಂಡು ಶಿವಣ್ಣನ ಪಕ್ಕದಲ್ಲೇ ಕೂತಿದ್ರು. ಎಲ್ಲರಿಗೂ ಅವತ್ತು ಚಿತ್ರಾನ್ನ ಮೊಸರನ್ನ ತೊಗೊಂಬಂದಿದ್ರು.
ಹ್ಞೂ
ತಂದ್ಬಿಟ್ಟು ಒಂದಷ್ಟು ಟೊಮೊಟೊ ಗೊಜ್ಜು, ಒಂದಷ್ಟು ವೈಟ್ ರೈಸು ತೊಗೊಂಬಂದಿದ್ರು. ಸರಿ, ಅವಾಗೇನಾಯಿತು, ನಾನು ತಿಂತಾಯಿದ್ದೆ. ತಿಂತಾಯಿದ್ದಕ್ಕೆ shivanna ಇದು ಟೊಮೊಟೊ ರೈಸೂ ಅನ್ನ ಅನ್ನುವೇ ಎಕ್ಸ್ಟ್ರಾರ್ಡಿನರಿ ಇತ್ತು ತಿನ್ನೋಕ್ಕೆ. ಅದಕ್ಕೆ shivanna ಸ್ವಲ್ಪ ಊಟ ಮಾಡಿ ಅಂತಂದೆ. ಏ ಬೇಡ ಅಜಯ್ ಅಂದೆ. ಇಲ್ಲ shivanna, ಟೊಮೊಟೊ ಗೊಜ್ಜು ವೈಟ್ ರೈಸು ಎಕ್ಸ್ಟ್ರಾರ್ಡಿನರಿ ಐತೆ, ನೀವು ಟೇಸ್ಟ್ ಮಾಡಿ ನೋಡಿ ಅಂತ ಅಂದ್ಬಿಟ್ಟೆ.
ಹ್ಞೂ
ಏ ಅಜಯ್ ಅಷ್ಟೊಂದು ಹೇಳ್ತಾರೆ ತಗೊಂಬರ್ರೋ ಅಂದ್ಬಿಟ್ರು.
ಹ್ಞೂ
ಅಷ್ಟರಲ್ಲಿ ಏನಾಗೋಗಿದೆ, ಟೊಮೊಟೊ ಗೊಜ್ಜಿದೆ, ಅನ್ನ ಖಾಲಿಯಾಗೋಗಿದೆ.
ಹಾಂ
ಸೊ ಏನು ಮಾಡೋದು, ಹುಡುಗರು ಟೆನ್ಷನ್ ಆಗ್ಬಿಟ್ಟವ್ರೆ. shivanna ಅನ್ನ ಕೇಳ್ತಾವ್ರೆ, ಟೊಮೊಟೊ ಗೊಜ್ಜು ಇಟ್ಕೊಂಡವ್ರೆ, ಅನ್ನ ಬೇಕು ತಗೊಂಬ ಅಂತ.
ಹಾಂ
ಇವ್ರಿಗೆ ಅನ್ನ ಎಲ್ಲಿರೋದು ಖಾಲಿಯಾಗೋಗಿದೆ.
ಹ್ಞೂ
ಸಾರ್ ಏನು ಒದ್ದಾಡ್ತಾರೆ ಗೊತ್ತಾಗುತ್ತೆ ಶಿವಣ್ಣಂಗೆ. ಏಯ್ ಬಾರ ಇಲ್ಲ, ಏನಕ್ಕೆ ಒದ್ದಾಡ್ತಿದ್ಯಾ ಅಂದಕ್ಕೆ, ಇಲ್ಲಣ್ಣ ಗೊಜ್ಜಿದೆ, ಅನ್ನ ಕಾಣ್ತಾ ಇಲ್ಲ, ಅನ್ನ ಖಾಲಿಯಾಗೋಗಿತ್ತು ಅನ್ನಂಗೆ. ಏಯ್ ಇಲ್ಲಿ ಯಾರೋ ಮನೇಲಿದ್ರೆ ಇಸ್ಕೋ ಹೋಗ ಅಂತ ಅಂದ್ಬಿಟ್ರು.
ಹ್ಞೂ
ಹಂಗಂದ ತಕ್ಷಣ ಇವರು ಹುಡುಕ್ತಾವ್ರೆ, ಯಾರು ಮನೆ ಮನೆಗೆ ಹೋಗಿ ಎಬ್ರಿಸ್ಬಿಟ್ಟು ಯಾರ ಮನೇಲಿ ಅನ್ನ ಇಟ್ಟವ್ರೆ ಅಂತ.
ಹಾಂ
ಸರ್ ಅಲ್ಲಿ ಪಕ್ಕದಲ್ಲೇ ಒಂದು ಅಜ್ಜಿ ಇದೆ ಸರ್.
ಹಾಂ
ಆ ಅಜ್ಜಿ ಎಷ್ಟು ಗಲೀಜಿದೆ ಅಜ್ಜಿ ಅಂದರೆ, ಅದು ಅಪ್ಪಪ್ಪ ಬಟ್ಟೆ ಹೋಗೋದು ಯಾವುದೋ ಕಾಲಾಗೋಗಿದೆ, ಅದು ತಲೆ ಬಾಚಿ ಯಾವುದೋ ಕಾಲಾಗೋಗಿದೆ, ಅವ್ರನ್ನ ನೋಡೋಕ್ಕೆ ಆಗಲ್ಲ.
ಹ್ಞೂ ಹಾಂ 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 ಪಾಪ ಅವ್ರ ಸ್ಥಿತಿ ಹಂಗಿದೆ,
ಆ ಅಜ್ಜಿ ಒಂದಷ್ಟು ಅನ್ನ ಅದು ಆಮೇಲೆ ಆ ಪಾತ್ರೆನೂ ಅಷ್ಟೇ ನೀವು ನೋಡೋಕ್ಕಾಗಲ್ಲ. ಒಂದು ಯಾವುದೋ ಅಲ್ಯೂಮಿನಿಯಂ ಪಾತ್ರೆ ಮುರಿದೋಗ ಅದು ಸೊಟ್ಟು ಸೊಟ್ಟಾಗದೆ ಒಂದಷ್ಟು ಅನ್ನ ಐತೆ.
ನೋಡೋಕ್ಕಾಗಲ್ಲ. ಹಾಂ ಹಾಂ
ಇವ್ರು ಹೋಗಿ ಅಲ್ಲಿ ಹೆಂಗೆ ಕೇಳೋದು ಅಂತ ಇದು ಮಾಡ್ತಾವ್ರೆ. ಶಿವಣ್ಣಗೆ ಗೊತ್ತಾಗೋಯ್ತು, ಅದು ನೋಡಿದ್ರು ಅವರಲ್ಲಿ ಇದೀಗ. ಇಲ್ಲಪ್ಪ ಇದು ತಿನ್ನೋಕ್ಕಾಗಲ್ಲ ನೀನು ಹಂಗೆ ಅಂದಾಗ, ಏಯ್ ಇಸ್ಕೊಂಬರ ಅದನ್ನೇ ಅಂತಂದರು.
ಹಾಂ
ತಗೊಂಬಂದರು. ಬಂದ ತಕ್ಷಣ ನೀವು ನಂಬ್ತಿರೋ ಬಿಡ್ತಿರೋ ಸರ್, ಅದೇ ಅನ್ನ ತಗೊಂಡು ಆ ಇದಕ್ಕೆ ಹಾಕ್ಕೊಂಡು ಟೊಮೊಟೊ ಗೊಜ್ಜನ್ನ ಕಲಿಸ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿಂದರು.
ಹ್ಞೂ
ನಾನು ಅವತ್ತೇ ಕೈ ಮುಗಿದ್ಬಿಟ್ಟೆ ಶಿವಣ್ಣಂಗೆ, ಹ್ಯಾಟ್ಸ್ ಆಫ್ ಟು shivanna ಅಂತ. ಸರ್ ನಾನು ತಿಂತಿರ್ಲಿಲ್ಲ ಸರ್,
ಹಾಂ
ನಾವು ಕ್ಲೀನ್ ಇದ್ದರೆ ತಿಂತೀವಿ, ಗಲೀಜಿದ್ರೆ ನಾನು ಅಂದರೆ ಅಷ್ಟೊಂದು ಈ ಥರ ಎಲ್ಲ ಇದ್ದಾಗ ನಾವು ಯೂಶಲಿ ತಿನ್ನೋದೇ ಇಲ್ಲ.
ಹೌದೌದು. ಹಾಂ,
shivanna ಅಂಥ ದೊಡ್ಡ ಮನುಷ್ಯನ ಮಗ ಆ ಇದನ್ನು ಅನುಭವಿಸ್ಕೊಂಡು ತಿಂದರು ಸರ್. ಅವತ್ತು ಎಲ್ಲರೂ ಆಡಂಬರಕ್ಕೆ ತಿಂತಾರೆ, ಜನ ಮೆಚ್ಚಲಿ, ಅಕ್ಕಪಕ್ಕದವ್ರು ನೋಡಲಿ ಅಂತ ಅವ್ನು ನಡ್ಕೋತಾರೆ.
ಫೋಟೋ ತೆಗೀಲಿ ಅಂತ.
ಆದರೆ shivanna ಮನಸ್ಪೂರ್ವಕವಾಗಿ ತಿಂದರು ಸರ್ ಅವತ್ತು. ಅವತ್ತೇ ಅನ್ನಿಸ್ಬಿಡ್ತು shivanna ಎಂಥ ದೊಡ್ಡ ವ್ಯಕ್ತಿ ಅಂತ ಅನ್ನಿಸ್ಬಿಡ್ತು ಸರ್. ಆ ಇನ್ಸಿಡೆಂಟ್ ಅಂತೂ ನನ್ನ ಲೈಫಲ್ಲೇ ನಾನು ಮರೆಯೋಕ್ಕಾಗಲ್ಲ. ಈ ಇನ್ಸಿಡೆಂಟು ನನಗೆ ಭಾಗ್ಯದ ಬಳಗಾರ ಸಿನಿಮಾದಲ್ಲಿ ನಡೀತು ಸರ್.
ನೀವು ಹೇಳಿದ್ರಲ್ಲ ಅಂಥ ದೊಡ್ಡ ತಂದೆ ಮಗ ಅಂತ, ಆ ತಂದೆನೂ ಹಾಗೇ ಇದ್ದಿದ್ದಲ್ವ?
ಅಲ್ಲ, ಅದನ್ನೇ ನಾನು ಹೇಳಿದ್ದು.
ಯಾರು ಗುಡಿಸ್ಲಲ್ಲಾದರೂ ಹೋಗಿ ವಾಸನೆ ಬಂದರೆ ಸಾಕು, ಇಲ್ಲಿ ಹೋಗೋಣ ಏನೋ ನಡೀತಾ ಇದೆ ಅಂತ ಹೇಳಿ ಹೋಗಿ ಹಾಕ್ತೀರಾ ಸ್ವಲ್ಪ ಅಂತ ಹೇಳಿ ಕೇಳಿ ತಿಂತಾಯಿದ್ರು.
ಅನ್ನಿಸ್ತಿತ್ತು ನನಗೆ. ಅಣ್ಣವರು ಬೆಳೆದಿದ್ದ ಕಾಲ ಬೇರೆ ಸರ್, ಅವ್ರು ಸ್ವಲ್ಪ ಕಷ್ಟದಲ್ಲೇ ಬಡತನದಲ್ಲೇ ಬೆಳೆದವರು.
ಹಾಂ ಹಾಂ, ಹೌದು ಹೌದು.
shivanna ಹಂಗಿರ್ಬೇಕು ಅಂತಿಲ್ವಲ್ಲ, ಇದು rajkumar ಮಗ ಆಯಿತಾ, ಅವರು ಪುಟ್ಟಸ್ವಾಮಿನವ್ರ ಮಗ, ಇವರು rajkumar ಮಗನಾಗಿ ಇದೆಲ್ಲ ಈಗ ತಿನ್ನಬೇಕು ಅನ್ನೋದು ಅವನ ಮನಸ್ಸು ಹೆಂಗೆ ಬರ್ತದೆ ಹೇಳಿ.
ಇವು rajkumar ಮಗ ಆಗಿ ಹುಟ್ಟಿದವರು. ಹೌದು.
ಸಾಮಾನ್ಯವಾಗಿ ಎಲ್ಲ ಐಪೈ ನೋಡಿರೋರಿಗೆ ಅದು ಅನ್ಸೋದೇ ಇಲ್ಲ.
ಹ್ಞೂ.
ಅಂಥ ಇದರಲ್ಲೂ shivanna ಹಂಗೆ ಇದು ಮಾಡಿದ್ರು ಅಂದರೆ ಅವ್ರ ಬಗ್ಗೆ ನಾವು ಅದು ಎಷ್ಟು ಮಾತಾಡಿದ್ರು ನನಗೆ ಕಡಿಮೆನೇ ಅಂತ ಅನಿಸುತ್ತೆ.